ಎಲ್ರಿಗೂ ನಮಸ್ಕಾರ. ಕಾರ್ಯಕ್ರಮ ನಿರೂಪಕರು ಬಹಳ ಚೆನ್ನಾಗಿ ಮಾತಾಡ್ತಾರೆ, ನಾನು ಅಷ್ಟು ಚೆನ್ನಾಗಿ ಮಾತಾಡೋದಿಲ್ಲ. ಅವ್ರು ಹೇಳಿದಷ್ಟಿಗೆ ಹೇಳಿ ಮಾತಾಡೋದಿಲ್ಲ ಅಂತ ಸುಮ್ಮನೆ ಆದರೆ ಬಹುಶಃ ನನ್ನ ಮೌಲ್ಯ ಜಾಸ್ತಿ ಆಗತ್ತೆ ಅಂತ ನಾನು ಅಂದ್ಕೊಳ್ತೇನೆ. ನಾನು ಒಳ್ಳೆಯ ವಾಗ್ಮಿ ಅಲ್ಲ ಅನ್ನೋದು ನನಗೆ ಗೊತ್ತಿದೆ. ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರನ್ನು ನಮಸ್ಕರಿಸ್ಕೊಳ್ತಾ ನಿಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ನಮಸ್ಕರಿಸ್ಕೊಳ್ತಾ ಇದ್ದೇನೆ. ಒಂದು ಧರ್ಮ ಅನ್ನುವಂಥದ್ದು ಅದು ಬದುಕಿಗೆ ಒಂದು ಬದುಕಿನ ಒಂದು ಹಂತ, ಅದು ಬದುಕಿನ ಮೌಲ್ಯಗಳನ್ನು ಒಳಗೂಡಿಸಿಕೊಂಡಿರುವಂಥ, ಬದುಕನ್ನು ಗರ್ಭೀಕರಿಸಿಕೊಂಡಿರುವಂಥ, ಹೇಗೆ ಬದುಕಬೇಕು ಎನ್ನುವುದನ್ನು ತೋರಿಸುವಂತಹ ಜೀವನದ ಕ್ರಮ ಅದು ಧರ್ಮ. ಹಲವಾರು ಧರ್ಮಗಳಿವೆ, ಹಲವಾರು ವಿಚಾರಗಳಿವೆ. ಆದರೆ ಎಲ್ಲೋ ಒಂದು ಕಡೆ ನಾನು ಗಮನಿಸ್ತಾ ಇದ್ದೆ, ಓದ್ತಾ ಇದ್ದೆ, ಈ ಜಗತ್ತಿಗೆ ಬಹಳ ಅದ್ಭುತವಾದಂಥ ಒಂದು ಸಂದೇಶವನ್ನು ಎಲ್ಲ ಧರ್ಮಗಳು ಸಾರಿವೆ. ಆದರೆ ಆ ಸಂದೇಶವನ್ನು ಬದುಕ್ತಾ ಇರುವಂತಹ ಒಂದು ಧರ್ಮ ಇದ್ದರೆ ಅದು ಜೈನ ಧರ್ಮ, ಅದು ಜೈನ ಧರ್ಮ. ಬಹಳ ಇತ್ತೀಚೆಗಷ್ಟೇ ಹಲವು ಜೈನ ಧರ್ಮದ ಗೆಳೆಯರು, ಸ್ನೇಹಿತರು ನನಗೆ ದೇವರ ಅನುಗ್ರಹದಿಂದಾಗಿ ಸಿಕ್ಕಿದ್ದಾರೆ. ಅವರೆಲ್ಲರ ಜೀವನ ಕ್ರಮಗಳು ಅಷ್ಟೇ ಅಲ್ಲ, ನಾವೆಲ್ಲ ಕೆಲವು ವಿಚಾರಗಳನ್ನು ಮಾತಾಡ್ತೀವಿ, ಅದನ್ನು ಅನುಸರಣೆ ಮಾಡೋದಿಲ್ಲ. ಉದಾಹರಣೆಗೆ ಒಂದು ಪುಟ್ಟ ಕಥೆಯನ್ನು ನಾನು ನಿಮ್ಗೆ ಹೇಳ್ತೇನೆ. ವಾಟ್ಸಪ್ನಲ್ಲಿ ಒಂದು ಮೆಸೇಜ್ ಬರುತ್ತೆ ನಮಗೆ. ಬೇಸಿಗೆ ಕಾಲದಲ್ಲಿ ಸಿಕ್ಕಾಪಟ್ಟೆ ಧಗೆ ಇದೆ, ಸಿಕ್ಕಾಪಟ್ಟೆ ಬಿಸಿಲಿದೆ, ಹಕ್ಕಿಗಳೆಲ್ಲ ಆ ಹಕ್ಕಿಗಳಿಗೆ ಕುಡಿಲಿಕ್ಕೆ ನೀರಿರೋದಿಲ್ಲ, ಅವು ಕೆರೆಗಳೆಲ್ಲ ಒಣಗಿರ್ತದೆ. ಹಾಗಾಗಿ ಒಂದು ಸಣ್ಣ ಬೌಲ್ನಲ್ಲಿ ಒಂದಿಷ್ಟು ನೀರನ್ನು ಹಾಕಿ ನಿಮ್ಮ ಮನೆಯ ಹೊರಗಡೆ ಇಡಬೇಕು, ಅಥವಾ ನಿಮ್ಮ ಮನೆಯ ಪಾಗಾರದ ಮೇಲೆ ಇಡಬೇಕು, ಇದು ಹಕ್ಕಿಗಳಿಗೆ ಬಹಳ ಒಳ್ಳೆಯದಾಗ್ತದೆ ಅಂಥೇಳಿ ಒಂದು ಒಳ್ಳೆಯ ಒಂದು ಸಂದೇಶ ವಾಟ್ಸಪ್ನಲ್ಲಿ ಬರ್ತದೆ. ನಾವು ಆ ಸಂದೇಶವನ್ನು ಓದ್ತೇವೆ. ನಾನು ನಮ್ಮ ಶರತ್ತಿಗೂ ನಿಖಿಲಿಗೂ ಅದನ್ನು ಫಾರ್ವರ್ಡ್ ಮಾಡ್ತೇನೆ. ನೀವು ಓದ್ತೀರಿ, ನಿಮ್ಮ ಫ್ರೆಂಡಿಗೆ ಫಾರ್ವರ್ಡ್ ಮಾಡ್ತೀರಿ. ಆ ಸಂದೇಶ ಎನ್ನುವಂಥದ್ದು ಲಕ್ಷಾಂತರ ಜನರಿಗೆ ಫಾರ್ವರ್ಡ್ ಆಗ್ತದೆಯೇ ಹೊರತು ಅಲ್ಲಿ ನೀರನ್ನು ಇಡುವವರು ಯಾರೂ ಇರೋದಿಲ್ಲ. ಬರೀ ಒಳ್ಳೆಯ ಸದ್ವಿಚಾರಗಳನ್ನು ನಾವು ಇನ್ನೊಬ್ಬರಿಗೆ ಹೇಳೋದು, ಬೋಧನೆ ಮಾಡೋದು ಬಹಳ ಸುಲಭ. ಆದರೆ ಆ ಸಚ್ಚಿಂತನೆಯನ್ನು ಬದುಕುವುದು ಬಹಳ ಕಷ್ಟ. ಹಾಗೆ ಹಿರಿಯರು ಹೇಳಿದಂಥ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಬದುಕ್ತಾ ಇರುವಂಥ ಒಂದು ಪರಂಪರೆ ಧರ್ಮ ಇದ್ದರೆ ಅದು ಜೈನ ಪರಂಪರೆ, ಜೈನ ಧರ್ಮ. ನನಗೆ ಬಹಳ ಈ ನಮ್ಮ ಮನೆಯಲ್ಲೆಲ್ಲ ನಮ್ಮದು ಬ್ರಹ್ಮಾವರದ ಮನೆಯಲ್ಲಿ ಊಟಕ್ಕೆ ಮೊದಲು ಒಂದು ನಮ್ಮಲ್ಲಿ ಮೀಸಲು ಇಡುವುದು ಅಂತ ಹೇಳ್ತೀವಿ, ಮೊದಲು ಎಡೆ ಬಳಸೋದು ಅಂತೇಳಿ. ಅದಕ್ಕೆ ಜೈನರ ಎಡೆ ಅಂತ ಹೇಳಿ ಮೊದಲು ಎತ್ತಿ ಇಡ್ತಾ ಇದ್ರು, ಒಂದು ಜೈನರ ಎಡೆ ಅಂತ ಹೇಳಿ. ನಾವು ಕೇಳ್ತಾ ಇದ್ವಿ ಏನು ಅಂತೇಳಿ, ಇಲ್ಲ ಅದು ಹಿಂದಿನವರದ್ದು ಅಂತ, ಅಂದರೆ ಹಿಂದಿನವರದ್ದು ಅಂದರೆ ಸಂಪ್ರದಾಯ ಅಂತ ಹೇಳಿ. ಆಮೇಲೆ ನನಗೆ ಅರ್ಥ ಆಯಿತು, ನಮ್ಮನ್ನೆಲ್ಲ ಆಳಿದಂತಹ ಏನು ದೊರೆಗಳಿದ್ದಾರೆ ಅವರೆಲ್ಲರೂ ಕೂಡ ಜೈನ ಅರಸರು, ಜೈನ ದೊರೆಗಳು. ಅವರು ಈ ಕರಾವಳಿ ಭಾಗವನ್ನು ಅವರು ಆಳಿದ ಕಾರಣಕ್ಕೆ ಬಹುಶಃ ಕರಾವಳಿ ಭಾಗ ಇವತ್ತು ಇಡೀ ಕರ್ನಾಟಕದ ನೀವು ಯಾವ ಮೂಲೆಗೆ ಹೋಗಿ ಜೈನರು ಎಲ್ಲೆಲ್ಲಿ ಆಡಳಿತವನ್ನು ನಡೆಸಿದ್ದಾರೆ ಅಲ್ಲಿ ಒಂದು ಸಂಸ್ಕೃತಿ ತನ್ನ ಬೇರಿನ ಜೊತೆಗೆ ಬಹಳ ಗಟ್ಟಿಯಾಗಿ ನೆಲೆಯಾಗಿ ನಿಂತಿದೆ. ಆ ಕಾರಣಕ್ಕೆ ನಾವು ಜೈನ ಧರ್ಮವನ್ನು ಮತ್ತೆ ಆ ಪರಂಪರೆಯನ್ನು, ಅದರ ಹಿನ್ನೆಲೆಯನ್ನು ನಾವು ಶ್ಲಾಘಿಸಬೇಕಾಗ್ತದೆ. ಬಹಳ ಜೀವನಕ್ಕೆ ಜಗತ್ತಿನಲ್ಲಿ ಒಳ್ಳೆಯದು ಎಲ್ಲೇ ಇದ್ರೂ ಕೂಡ ಅದು ನನ್ನ ಕಡೆಗೆ ಹರಿದು ಬರಲಿ ಅಂಥೇಳಿ ಹಿರಿಯರು ಹೇಳ್ತಾರೆ. ಕಬೀರ ಒಂದು ಕಡೆ ಹೇಳ್ತಾನೆ, ವೃಕ್ಷದ ಫಲವು ವೃಕ್ಷಕ್ಕಲ್ಲ, ನದಿಯ ನೀರು ನದಿಗಲ್ಲ. ಹೀಗೆ ಅದನ್ನು ಮುಂದೆ ಹೇಳ್ತಾ, ಸಂತನ ಬದುಕು ಸಂತನಿಗಲ್ಲ, ಅದು ಲೋಕದ ಹಿತಕ್ಕೆ ಕಬೀರ ಅಂಥೇಳಿ. ಹಾಗೆ ಸದ್ವಿಚಾರಗಳನ್ನು ಇಡೀ ಮನುಕುಲಕ್ಕೆ ನೀಡುವ ಮೂಲಕ, ಅಹಿಂಸೆಯನ್ನು ಸಾರುವ ಮೂಲಕ ಜಗತ್ತಿಗೆ ಒಂದು ಅದ್ಭುತವಾದಂಥ ಜೀವನಾದರ್ಶವನ್ನು ಹೇಳಿಕೊಟ್ಟಂಥ ಧರ್ಮ ಜೈನ ಧರ್ಮ. ಮೊನ್ನೆ ನಾನು ನಿಮ್ಮ ಬೋಳಂಬಳ್ಳಿ ಅಂಥೇಳಿ ಬಾರ್ಕೂರ್ನ ಸಂಸ್ಥಾನದಲ್ಲಿ ಆರಾಧನೆಗೆ ಒಳಪಟ್ಟಂಥ ಒಂದು ಸಾನ್ನಿಧ್ಯ, ಅಲ್ಲಿ ಬೋಳಂಬಳ್ಳಿಯಲ್ಲಿ ಪದ್ಮಾವತಿ ದೇವಸ್ಥಾನ ಇದೆ. ಆ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿ ನಾನು ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡುವಾಗ ನನ್ನ ತಾಯಿಯ ಮನೆಗೆ ಬಂದಂಥ ಫೀಲ್, ಭಾವನೆ ನನಗಾಯಿತು. ನಾನು ನಮ್ಮ ಗಾಡಿಯಲ್ಲಿ ಕೂತು ಬರುವ ತನಕ ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಅಲ್ಲಿನ ಅವರು ಹೇಳಿದರು, ಈ ಪದ್ಮಾವತಿ ದೇವಿ ಬಾರ್ಕೂರಿನಲ್ಲಿ ಆರಾಧನೆ ಒಳಪಟ್ಟಂಥ ದೇವಿ ಅಂಥೇಳಿ. ಬಹುಶಃ ನಮ್ಮ ಹಿಂದಿನ ಪೂರ್ವಜರು, ನಮ್ಮ ಪರಂಪರೆ ಆ ಪದ್ಮಾವತಿ ದೇವಿಯನ್ನ ಆರಾಧನೆ ಮಾಡಿಕೊಂಡು ಬಂದಂಥ ಪರಂಪರೆ ಇರಬೇಕು. ಹಾಗೆಯಾಗಿ ಆ ದೇವಿ ಆ ಸಾನ್ನಿಧ್ಯದ ಮುಂದೆ ನಿಂತಾಗ ನನಗೆ ಬಹಳ ತೀರ ಹೃದಯಕ್ಕೆ ಹತ್ತಿರವಾದಂಥ ಸಾನ್ನಿಧ್ಯ ಅಂತ ನನಗನ್ನಿಸ್ತು. ಅವತ್ತು ನಾನೊಂದು ಪ್ರಾರ್ಥನೆಯನ್ನು ಮಾಡಿದೆ, ನನ್ನ ಬದುಕಿಗೆ ಸಂಬಂಧಪಟ್ಟಂಥ ಒಂದು ಪ್ರಾರ್ಥನೆಯನ್ನು. ಅದು ಮಿರಾಕಲ್ ಎನ್ನುವಂತೆ ಕೇವಲ 24 ಗಂಟೆಯಲ್ಲೇ ಆ ಪ್ರಾರ್ಥನೆ ಈಡೇರಿದೆ. ಅದು ಯಾಕೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಪದ್ಮಾವತಿ ದೇವಿಯಲ್ಲಿ ಆ ಶಕ್ತಿ ಯಾಕೆ ಅಂತ ಹೇಳಿದರೆ, ನಾನು ಜೈನ್ ಮೊನ್ನೆ ಇಲ್ಲಿ ನಮ್ಮ ಕಾರ್ಕಳದಲ್ಲಿ ಆನೆಕೆರೆ ಬಸದಿಗೆ ಹೋದೆ. ನಾನು ಜೈನ ಬಸದಿಗಳಿಗೆ ಹೋದಾಗ ಬಹಳ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡುವಾಗಲೂ ನನಗೊಂದು ಪಾಸಿಟಿವ್ ಎನರ್ಜಿ ಸಿಗ್ತದೆ. ಏನಂದರೆ, ಅದು ಸಾಧಾರಣ ವ್ಯಕ್ತಿಗಳು ಮಾಡಿದಂಥ ಆರಾಧನೆ, ಆ ವ್ಯಕ್ತಿಗಳು ಅಲ್ಲಿ ಆರಾಧನೆ ಮಾಡಿರುವಂಥ ಜಾಗ ಅಲ್ಲ ಅದು. ನಾನೀಗ ಗುರುಗಳ ಸನ್ನಿಧಾನಕ್ಕೆ ಹೋದೆ. ಅವರು ಒಂದು ಹೀಗೆ ಆಶೀರ್ವಾದವನ್ನು ಮಾಡುವಾಗ ಇಡೀ ದೇಹದಲ್ಲೇ ಒಂದು ಪಾಸಿಟಿವ್ ಎನರ್ಜಿ ಹರಿದಾಗಾಯಿತು, ನೆಗೆಟಿವ್ ಎನರ್ಜಿ ಹೋದಾಗಾಯಿತು. ಅಂತಹ ಸಾತ್ವಿಕರು, ಸಜ್ಜನರು, ಅವರ ಪ್ರಾರ್ಥನೆ, ಅವರ ಮನಸ್ಸಿನಲ್ಲೂ ಕೂಡ ಕಲ್ಮಶವನ್ನು ಕನಸಿನಲ್ಲೂ ಕೂಡ ಕಲ್ಮಶವನ್ನು ಯೋಚನೆ ಮಾಡಿದಂತಹ ಪರಮ ಸಾತ್ವಿಕರು ಆರಾಧನೆ ಮಾಡಿದಂಥ ಸಾನ್ನಿಧ್ಯದಲ್ಲಿ ಮಾತ್ರ ಅತ್ಯಂತ ಅದ್ಭುತವಾದಂಥ ಚೈತನ್ಯ ಇರಲಿಕ್ಕೆ ಸಾಧ್ಯ ಎನ್ನುವುದನ್ನು ನಾನು ನಂಬಿದ್ದೇನೆ. ಹಾಗಾಗಿ ಬೋಳಂಬಳ್ಳಿಯ ಪದ್ಮಾವತಿಯ ಸಾನ್ನಿಧ್ಯ ಇರಬಹುದು, ನಿಮ್ಮ ಇವತ್ತು ಆ ಬಸದಿ ಅಥವಾ ಆನೆಕೆರೆ ಬಸದಿ ಇರ್ಬೋದು, ಅಲ್ಲಿ ಹೋದಾಗ ನನಗೆ ಆದ ಫೀಲ್, ಆ ಏನು ವೈಬ್ರೇಷನ್ ಅದು ಆಗಲಿಕ್ಕೆ ಕಾರಣ ಅದನ್ನು ಆರಾಧನೆ ಮಾಡಿದವರ ಶುದ್ಧ ಹೃದಯ, ಭಾವಶುದ್ಧಿಯಿಂದ ಅವರು ಅದನ್ನು ಆರಾಧನೆ ಮಾಡಿದ್ದಾರೆ. ಅಂತಹ ಪರಂಪರೆಯಲ್ಲಿ ಬಂದಂಥ ಜೈನರೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂಥ ವಂದನೆ. ನೀವು ಈ ಸಮುದಾಯದಲ್ಲಿ ಹುಟ್ಟಿದ್ದಕ್ಕೆ, ಈ ಸಮುದಾಯದಲ್ಲಿ ಬದುಕ್ತಾ ಇರುವುದಕ್ಕೆ ಅದು ನಿಮ್ಮ ಪೂರ್ವಜನ್ಮದ ಪುಣ್ಯ. ಎಲ್ರಿಗೂ ಆ ಯೋಗ ಭಾಗ್ಯ ಸಿಗೋದಿಲ್ಲ ಅಂತ ನಾನು ಭಾವಿಸ್ತೇನೆ. ನಾನು ನಮ್ಮ ಜೈನ ಗೆಳೆಯರ ಸಹವಾಸದಿಂದಾಗಿ ಒಂದಿಷ್ಟು ಒಳ್ಳೆಯ ಬದುಕಿನ ರೀತಿಯನ್ನು ಅಳವಡಿಸ್ಕೊಂಡಿದ್ದೇನೆ. ನನಗೆ ಒಬ್ಬ ಒಳ್ಳೆಯ ಜೈನ ಗೆಳೆಯರಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಇದೆ. ನಿಮ್ಗೆಲ್ರಿಗೂ ಶುಭ ಆಗಲಿ. ನಾನು ಅಚಾನಕ್ಕಾಗಿ ಇಲ್ಲಿಗೆ ಬಂದವನು, ವೇದಿಕೆಗೆ ನನ್ನ ಕರೀತಾರೆ ಅಂತ ಗೊತ್ತಿರಲಿಲ್ಲ. ನಮ್ಮ ಜೈನ ಧರ್ಮದ ಬಗ್ಗೆ ಬಹಳ ಏನು ಅಧ್ಯಯನ ಮಾಡಿದವನಲ್ಲ ನಾನು. ಅವರು ಯಾವುದನ್ನು ಕೂಡ ನಿರಾಕರಿಸದೆ ಎದುರುಗಡೆ ಇರುವವನದ್ದು ಕೂಡ ಅದು ಸತ್ಯ ಇರಬಹುದು ಅಂತಲೇ ಒಪ್ಪುವಂತಹ ಒಂದು ಧರ್ಮ. ನಮ್ಮ ಈ BAಯಲ್ಲಿ ಜೈನ ಧರ್ಮದ ಬಗ್ಗೆ ಒಂದು ಪಾಠವೇ ಬರ್ತದೆ, ಅದು 2-3 ವಿಭಾಗದಲ್ಲಿ. ಹಾಗಾಗಿ ಬಹಳ ಯಾಕಂದರೆ ನಾವು ನೋಡಿ, ನಮಗೆ ಹಿಂಸೆ ಕೊಟ್ಟವನನ್ನು ನಾನು ಬಂಟ ಸಮುದಾಯದಿಂದ ಬಂದವನು, ನಮಗೆ ಯಾರಾದರೂ ಹಿಂಸೆ ಕೊಟ್ಟರೆ ನನ್ನ ತಲೆಯಲ್ಲಿ ಪ್ರತಿಹಿಂಸೆಯೇ ಯೋಚನೆ ಮಾಡೋದು. ನನ್ನ ವಿರುದ್ಧ ಶಸ್ತ್ರವನ್ನು ಹಿಡಿದವನ ವಿರುದ್ಧ ನಾನು ಶಸ್ತ್ರವನ್ನು ಹಿಡಿಲೇಬೇಕು ಎನ್ನುವುದು ನನ್ನ ಭಾವನೆ. ಆದರೆ ಜೈನ ಧರ್ಮ ಹಾಗಲ್ಲ. ಅದು ಅವರನ್ನು ಒಬ್ಬ ಇತ್ತೀಚೆಗೆ ಕೇಳಿದೆ, ಜೈನ ಧರ್ಮದ ಸ್ವಾಮಿಗಳನ್ನು ಹತ್ಯೆ ಮಾಡಿದವರನ್ನು ಕೂಡ ಆ ಸಮುದಾಯದ ಸ್ವಾಮಿಗಳ ಹತ್ರ TV ಅವರು ಕೇಳ್ತಾರೆ, ನೀವು ಅವರಿಗೆ ಉಗ್ರವಾದ ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕು ಅಂತೇಳಿ ಬಯಸ್ತೀರಿ ಅಲ್ವಾ ಅಂತ ಕೇಳಿದಾಗ ಆ ಸ್ವಾಮೀಜಿ ಅವರು ಹೇಳಿದ ಮಾತನ್ನು ಕೇಳಿ ನನಗೆ ದಿಗ್ಭ್ರಮೆ ಆಯಿತು. ಇಲ್ಲ, ನಮ್ಮ ಜೈನ ಧರ್ಮದಲ್ಲಿ ಕಠಿಣ ಶಿಕ್ಷೆ, ಉಗ್ರ ಶಿಕ್ಷೆ ಆಗಬೇಕನ್ನುವ ಭಾವನೆಯೇ ಇಲ್ಲ. ಅವರಿಗೆ ಅವರ ಮನಪರಿವರ್ತನೆ ಆಗಲಿ ಅಂಥೇಳಿ ಆ ಸ್ವಾಮಿಗಳು ಹೇಳ್ತಾರಂತ ಹೇಳಿದರೆ, ಪರಮಾತ್ಮ ಅಂತ ಹೇಳಿದ್ರೆ ಅವರೇ. ಒಬ್ಬ ಸಾಮಾನ್ಯ ಒಬ್ಬ ಆತ್ಮ, ಜೀವಾತ್ಮ ಪರಮಾತ್ಮ ಆಗೋದು ಹೇಗಂತ ಹೇಳಿದರೆ ಹಾಗೆ ಶುದ್ಧ ಭಾವದಲ್ಲಿ ಇರುವಾಗಲೇ ಅದು ಸಾಧ್ಯ ಆಗತ್ತೆ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರವನ್ನು ತಿಳಿಸ್ತಾ, ಅನಿವಾರ್ಯವಾಗಿ ನಾನು ಇನ್ನೊಂದು ಕಡೆ ಹೋಗಲೇಬೇಕಾದ ಕಾರಣಕ್ಕೆ ನೀವೆಲ್ಲ ಬೇರೆ ಬೇರೆ ಇತ್ತೀಚಿನ ಘಟನೆಗಳನ್ನು ನೀವು ನೋಡಿದ್ದೀರಿ. ಎಷ್ಟೋ ಜನ ತಾಯಿಯಂದರು ನನಗೋಸ್ಕರ ಉಪವಾಸ ಮಾಡಿದ್ದಾರೆ, ನನಗೋಸ್ಕರ ಬಸದಿಗಳಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ, ನನಗೋಸ್ಕರ ಕಣ್ಣೀರನ್ನು ಇಟ್ಟಿದ್ದಾರೆ. ಅಂತಹ ತಾಯಂದಿರ ಆಶೀರ್ವಾದ ನನ್ನನ್ನು ಅಥವಾ ನಮ್ಮ ಆ ಏನು ಧರ್ಮ ಕಾರ್ಯದಲ್ಲಿ ತೊಡಗಿಸಿಕೊಂಡವರನ್ನ ಅಲುಗಾಡಿಸ್ಲಿಕ್ಕೂ ಯಾರಿಂದಲೂ ಸಾಧ್ಯ ಆಗಿಲ್ಲ. ಸತ್ಯ ಯಾವತ್ತು ಶಕ್ತಿಶಾಲಿಯಾದದ್ದು. ಆ ಸತ್ಯಕ್ಕೆ, ಆ ವಿಜಯಕ್ಕೆ ನೀವೆಲ್ಲರೂ ಕಾರಣ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಶಿರಬಾಗಿ ನಮಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲಾದರೂ ತಪ್ಪಿದರೆ ನನ್ನ ಕ್ಷಮಿಸಿ ಅಂತ ಹೇಳಿ ನಾನು ಇಲ್ಲಿಂದ ನಿರ್ಗಮಿಸಲಿಕ್ಕೆ ಹಿರಿಯರ ಅಪ್ಪಣೆಯನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.